ಕಾಮಗಾರಿಯನ್ನ ಪ್ರಾರಂಭಿಸಿದರೋ ಅದನ್ನ ಇನ್ನೊಂದ್ಸಾರಿ ಕೂಲಂಕುಷವಾಗಿ ವಿಚಾರಣೆಯನ್ನ ಮಾಡಿ ಇದರ ಬಗ್ಗೆ ಸೂಕ್ತವಾದಂಥ ಕ್ರಮವನ್ನ ತಗೊಂಡು ತಕ್ಷಣವೇ ಕಾಮಗಾರಿಯನ್ನ ನಿಲ್ಲಿಸ್ಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯನ ಮಾಡ್ತಾ ಇದೀವಿ. ಹಾಗಾಗಿ ನಾಳೆನೂ ಕೂಡ ಜಿಲ್ಲಾಡಳಿತಕ್ಕೆ ಮಾನ್ಯ ಸರ್ಕಾರಕ್ಕೆ ಎಚ್ಚರಿಸುವ ಸಲುವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುದ್ರ ಮುಖಾಂತರ ಒಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯನ ಮಾಡೋದ್ರ ಮುಖೇನವಾಗಿ ಈ ಕಾಮಗಾರಿಯನ್ನ ನಿಲ್ಲಿಸ್ಬೇಕಂತ ಹೇಳಿ ನಾಳೆ ಒಂದು ಕರ್ನಾ ಹೋರಾಟವನ್ನ ಮಾಡ್ತಾ ಇದ್ದೀವಿ. ತದನಂತರ ಮುಂದಿನ ದಿನಮಾನಗಳಲ್ಲಿ ಹೋರಾಟದ ರೂಪರೇಷೆಗಳನ್ನ ನಾವೆಲ್ಲ ಸಂಘ, ಬೆಳಗಾವಿಯ ಎಲ್ಲ ಸಂಘ ಸಂಘ ಸಂಸ್ಥೆಗಳು, ಬರೀ ಕರ್ನಾಟಕ ರಕ್ಷಣಾ ವೇದಿಕೆ ಈ ಹೋರಾಟ ನೇತೃತ್ವ ವಹಿಸ್ಕೊಂಡ ಸಾಧ್ಯ ಅಲ್ಲ, ಎಲ್ಲರೂ ಕೂಡ ಬೆಳಗಾವಿಯ ಎಲ್ಲ ಸಂಘ ಸಂಸ್ಥೆಗಳನ್ನ ನಾವು ವಿಶ್ವಾಸಕ್ಕೆ ತಗೊಂಡು ಬೆಳಗಾವಿಯ ಪ್ರತಿಯೊಬ್ಬ ನಾಗರಿಕನ ಹಕ್ಕು ಕೂಡ ಅಷ್ಟೇ ಇದೆ. ಯಾಕಂದ್ರ ನಮಗ ನೋಡ್ತಾ ಇರ್ಬೋದು, ಮಾರ್ಚ್ ಏಪ್ರಿಲ್ ಮೇ ತಿಂಗಳಲ್ಲಿ ಕುಡಿಯೋ ನೀರಿನ ಹಾಹಾಕಾರ ಯಾವ ಮಟ್ಟಕ್ಕೆ ಆಗ್ತದೆ ಅಂದ್ರೆ ಎಂಟು ದಿವ್ಸಕ್ಕೊಮ್ಮೆ ಹತ್ತು ದಿವ್ಸಕ್ಕೊಮ್ಮೆ ನಾವ್ ಯಾಕ ಅವಲಂಬಿತರಾಗಿರುವಂಥದ್ದು ಹಿಡಕಲ್ ಜಲಾಶಯ ಮೇಲೆನೆ. ಅವಾಗ ನಮಗ ಬಹಳಷ್ಟು ಹಾಹಾಕಾರ ಆಗ್ತದ. ಹಾಗಾಗಿ ಪ್ರತಿಯೊಬ್ಬ ಬೆಳಗಾವಿಯ ನಾಗರಿಕನಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೀನಿ, ತಾವೆಲ್ಲರೂ ಕೂಡ ಈ ಹೋರಾಟಕ್ಕೆ ನಮ್ಮ ಕೈ ಜೋಡಿಸ್ಬೇಕು, ಪಾಲ್ಗೊಳ್ಬೇಕು, ಯಶಸ್ವಿಗೊಳಿಸ್ಬೇಕು. ಯಾಕಂದ್ರೆ
ಹಿಡಕಲ್ ಜಯ ಜಲಾಶಯದಿಂದ ಧಾರವಾಡಕ್ಕೆ ಏನು ಕೈಗಾರಿಕೆ ನೀರನ್ನು ಒಯ್ತಾ ಇದ್ದಾರೆ, ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡರ ವತಿಯಿಂದ ಹಾಗೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಮೊದಲಿಗೆ ನಾವು ಖಂಡಿಸ್ತೀವಿ. ಯಾಕಪ್ಪ ಅಂತಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ನೀರಿನ ಅಭಾವ ಇರುವುದರಿಂದ ಇವತ್ತು ರೈತರ ಹೊಲಗಳಿಗೆ ನೀರನ್ನು ಉಣಿಸೋದಾಗಿರ್ಬೋದು, ನಮ್ಮ ಬೆಳಗಾವಿ ನಗರದ ಸುತ್ತಮುತ್ತಲಿರುವಂಥ ಹಳ್ಳಿ ಜನರಿಗೆ ಕುಡಿಯುವ ನೀರ ಒದಗಿಸೋದಾಗಿರ್ಬೋದು.
ಮೆಂಬರ್ ಆಫ್ ಪಾರ್ಲಿಮೆಂಟ್ ಅವ್ರು ಮಾತಾಡಬೇಕಿತ್ತು. ಮೆಂಬರ್ ಆಫ್ ಪಾರ್ಲಿಮೆಂಟ್ದಷ್ಟು ಅಷ್ಟೇ ಜವಾಬ್ದಾರಿ ಐತಿ. ಅವ್ರು ಏಕ್ದಮ್ ಮೌನ ವ್ರತ ಇಟ್ಕೊಂಡಾರ. ಅವ್ರು ಮಾತಾಡಬೇಕಿತ್ತು. ಅವ್ರು ಯಾಕೆ ಗಪ್ ಕುಂತಿದಾರೋ? ಅವ್ರಿಗೆ ಅಭಿವೃದ್ಧಿ ಬ್ಯಾಡಾಗೈತಿ ಅಥವಾ ಬೆಳಗಾವಿ ಜನರದ ಅವ್ರಿಗೆ ಬೆಳಗಾವಿ ಜನರ ಕಡೆ ಅವ್ರ ನಿರ್ಲಕ್ಷ್ಯನ ಐತಿ. ಇಪ್ಪತ್ನಾಲ್ಕು ತಾಸು ನೀರು ಕೊಡ್ತಾರಂತ ಜಿಲ್ಲಾ ಆಡಳಿತ ಅವ್ರು ಹೇಳ್ತಾರೆ. ಬೆಳಗಾವಿ ಸಿಟಿಗೆ ಭಾಳಷ್ಟು ಗಲ್ಲಿ ಒಳಗಿರಲಿ, ಭಾಳಷ್ಟು ಏರಿಯಾ ಒಳಗೆ ಇಪ್ಪತ್ನಾಲ್ಕು ತಾಸು ನಾಲ್ಕು ತಾಸು ನೀರು ಬರಂಗಿಲ್ಲ. ಇನ್ನ ಮಟ್ಟ ನಾಲ್ಕು ದಿವ್ಸಕ್ಕೆ ಒಂದು ಸಲ, ಎಂಟು ದಿವ್ಸಕ್ಕೆ ಒಂದು ಸಲ ಬೆಳಗಾವಿಗೆ ನೀರು ಬರ್ತೈತಿ. ಈ ವಿಶೇಷ ಅಷ್ಟೇ.